ಇನ್ನು ಸ್ವಲ್ಪ ಮುಂದಕ್ಕೆ ಹೋಗ್ಲಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಭಾರತ ಕಂಡ ಶ್ರೇಷ್ಠ ಪ್ರಧಾನಮಂತ್ರಿಗಳು, ಆರ್ಥಿಕ ತಜ್ಞರೂ ಆದಂಥ ಲಿಂಗೈಕ್ಯ ಡಾಕ್ಟರ್ ಮನಮೋಹನ್ ಸಿಂಗರು ಒಂದು ಮಾತನ್ನು ಹೇಳ್ತಾರೆ: "Every problem has a solution under Lord Basava philosophy, and the only way to find a peace in the country is to follow Basava preachings." ಸಕಲ ಜೀವಾವಳಿಗೆ ಲೇಸನೆ ಬಯಸಿ ಮನುಕುಲದ ಕಲ್ಯಾಣದ ಮಾರ್ಗತ್ವ ತೋರಿರುವ ಪ್ರಜಾಪ್ರಭುತ್ವದ ಜನಕ, ಸಮತಾ ತತ್ವ ಹರಿಕಾರ ಅಪ್ಪ ಬಸವ ತತ್ವಜ್ಞಗಳ ದಿವ್ಯ ಚೇತನವನ್ನು ಸ್ಮರಿಸಿ, ಆ ಮಹಾ ಬೆಳಗಿನಲ್ಲಿ ಬೆಳಕಾದ ಜಗತ್ತಿನ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಸಾಧು ಸತ್ಪುರುಷರಲ್ಲಿ ಎಣೆಮಡಿದು, ಇಂದು ವಿಜಯಪುರ ಮಹಾನಗರದಲ್ಲಿ ಅಹಿಂದ, ದಲಿತ, ಕಾರ್ಮಿಕ, ರೈತ, ಮಹಿಳಾ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಡಾಕ್ಟರ್ ಅಂಬೇಡ್ಕರ್ ವಿಚಾರವಾದಿಗಳ ಬಳಗ ವಿಜಯಪುರ ಇವರೆಲ್ಲರ ಸಹಕಾರದಿಂದ ವಿಜಯಪುರ ಬಂದ್ ಬಹಳ ಯಶಸ್ವಿ ಆಗೈತಿ, ಬಹಳ ಚೆನ್ನಾಗಾಗೈತಿ, ಬಹಳ ಸಂತೋಷ ಅನಿಸ್ತೈತಿ ಬಂದು ನೋಡಿದ್ರು. ಮೊನ್ನೆ ದಿನ ಈ ಪಾವನ ವೇದಿಕೆಯ ಮೇಲೆ ಆಸೀನರಾದಂತಹ ರಾಜು ಆಲ್ಗೂರವರನ್ನು ಒಳಗೊಂಡಂತೆ ಎಲ್ಲ ಗಣ್ಯಮಾನರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂತಹ ಎಲ್ಲ ಇಲಾಖೆ ಅಧಿಕಾರಿಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಪತ್ರಿಕಾ ಮಾಧ್ಯಮದವರಲ್ಲಿ ಇವತ್ತಿನ ಈ ಸಭೆ ಇಲ್ಲಿಯವರೆಗೂ ಶಾಂತ ರೀತಿಯಿಂದ ಭಾಗವಹಿಸಿ ತಮ್ಮ ಪ್ರತೀಕಾರವನ್ನು ವ್ಯಕ್ತಪಡಿಸಿದ ಎಲ್ಲ ಶರಣರಲ್ಲಿ, ಶರಣೆಯರಲ್ಲಿ ಶರಣು ಶರಣಾರ್ಥಿಗಳು. ಮೊನ್ನೆ ದಿನ ಭಾರತ ಸರ್ಕಾರದ ಗೃಹ ಸಚಿವರಾದ ಮಾನ್ಯ ಅಮಿತ್ ಶಾ ರವರು ಅಂಬೇಡ್ಕರ್ ಕುರಿತು ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಈ ಹೇಳಿಕೆ ನಾವು ಸಂಪೂರ್ಣವಾಗಿ ಆಲಿಸಿದ್ದೇವೆ. ಉಳಿದೆಲ್ಲ ವಿಚಾರಗಳು ಸರಿಯದವು ತಪ್ಪದವು ಆ ಎರಡನೇ ಮಾತು. ಆದರೆ ಅದರೊಳಗೆ ಒಂದು ಮಾತು ಹೇಳ್ಯಾರ, ಆ ಮಾತು ನಮ್ಮನ್ನು ಸಹಿತ ಈ ದೇಶದ 80% ಈ ಸಮುದಾಯಕ್ಕೆ ತುಂಬಾ ಹಿಡಿಸಲಾರಂತ ನೋವಾಗೈತಿ. ದೇಶದಲ್ಲಿ ಒಂದು ಫ್ಯಾಷನ್ ಆಗಿದೆ, ಅಂಬೇಡ್ಕರ್, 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 ಅಂಬೇಡ್ಕರ್. ಇಷ್ಟೊಂದು ಬಾರಿ ಆ ದೇವರ ಹೆಸರನ್ನು ನೆನೆಸಿದ್ದರೆ 7 ಜನ್ಮಗಳವರೆಗೆ ಸ್ವರ್ಗ ಪ್ರಾಪ್ತಿಯಾಗುತ್ತಿತ್ತು. ಉಳಿದ ಹಿಂದೆ ಮಾತಾಡಿದ್ದು ಮುಂದೆ ಮಾತಾಡಿದ್ದು ಮಾತುಗಳು ನಮಗೆ ಬೇಕಾಗಿಲ್ಲ. ಈ ಮಾತೇನು ಮಾತಾಡಿರಲ್ಲ, ಇದು ಒಂದು ಆವೇಶದೊಳಗೆ ಮಾತಾಡಿದ್ದು ಮಾತಲ್ಲ. ಇದು ನಮ್ಮ ಅಪ್ಪವ್ರ, ಲೈಂಗಿಕ ಅಪ್ಪವ್ರು ಬಹಳ ಚೆನ್ನಾಗಿ ಹೇಳಿದ್ರು. ಏನಪ್ಪಾ ಅಂದ್ರೆ ಇದು ಜಸ್ಟ್ ಒಂದು ಹಳ್ಳ ಹೋಗೋದ್ ನೋಡ್ಯಾರ, ಜಸ್ಟ್ ಇದೊಂಥರ ಹೆಂಗ ಟ್ರಯಲ್ದಾಗ ಎರರ್ ಆಕೈತೋ ಏನ್ ಪಾಸ್ ಆಕೈತೆ ನೋಡಕ್ ಅದನ್ನ ಜಸ್ಟ್ ಬಿಟ್ಟಾರ. ಅದು ಪ್ರಜ್ಞಾಪೂರ್ವಕವಾಗಿ ಆಡಿದಂತ ಮಾತು. ಇದು ಎಲ್ಲಿ ಸ್ವಲ್ಪ ನಾವು ಕ್ಷಮಾ ಮಾಡುವಂತ ಮಾತ ಇದು ಅಲ್ಲ. ಈ ಮಾತು ಏನೈತಲ್ಲ, ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅನ್ನು ನಂಬಿದಂತ ನಮ್ಮೆಲ್ಲರಿಗೂ ಹಾಗೂ ಈ ಭಾರತದ ಪ್ರಜಾಪ್ರಭುತ್ವಕ್ಕೆ ಕಂಟಕ ಆಗೈತಿ. ಇದು ಮಾತೇನು ಸಾಮಾನ್ಯ ಮಾತಲ್ಲಿದು. ಹಿಂದೆ ಸಾವಿರಾರು ವರ್ಷಗಳಿಂದ ಈ ರಾಷ್ಟ್ರದ 80% ಜನತೆಯಾದ ನಮ್ಮನ್ನು ಶೂದ್ರರನ್ನಾಗಿಸಿ, ದಲಿತರನ್ನಾಗಿಸಿ, ಅಸ್ಪೃಶ್ಯರನ್ನಾಗಿಸಿ, ನಮ್ಮನ್ನು ಹೀನಾಯವಾಗಿ ನೋವಾಗಿ ಮನುಷ್ಯರನ್ನಾಗಿಯೇ ಕಂಡಿಲ್ಲ. ಅಂಥದ್ದು ಒಂದು ಸತ್ಯ, ಹಸಿ ಹಸಿ ಸತ್ಯ ನಮ್ಮ ಕಣ್ಣು ಮುಂದೆ ಐತಿ. ಈಗ ಸ್ವತಂತ್ರ ಭಾರತದಲ್ಲಿ ಪೂಜ್ಯ ಅಂಬೇಡ್ಕರ್ ತಂದೆಗಳ ಕೊಟ್ಟಂತ ಈ ಸಂವಿಧಾನದಿಂದ ನಾವೆಲ್ಲ ಸುಖ, ಶಾಂತಿ, ನೆಮ್ಮದಿಯಿಂದ, ಸಾಮಾಜಿಕ ಸಮಾನತೆಗಳಿಂದ ಬದುಕ್ತಾ ಇದ್ದೇವೆ. ನಿಮ್ಮ ಮಾತಿನಿಂದ ಮತ್ ನಮ್ಗೆ ಹೆಂಗ ಆಗ್ತೈತಪ್ಪ, ನಮ್ ಕುತ್ತಿಗೆ ಸಿಕ್ಕಂಗ ಆಗ್ತೈತಿ, ನಮ್ ಉಸಿರ ಬಂದ್ ಮಾಡ್ದಂಗ ಆಗ್ತೈತಿ. ನಮ್ ಉಸಿರು ಬಂದ್ ಮಾಡಿ ಅದಿ ಮಾಡಿಟ್ಟಿದ್ರಲ್ಲ, ಈಗೇನು ಉಸಿರ ಸತ್ತೇವು, ಆ ಉಸಿರು ಬಂದ್ ಮಾಡ್ದಂಗ ಅನ್ಸಕ್ತೈತಿ. ನಾವು ಮನುಷ್ಯರು ಎಂದು ತೋರಿಸಿದ ಆ ಅಂಬೇಡ್ಕರ್ ತಂದೆಗಳು ನಮಗ ಆ ಪರಮಾತ್ಮನಿಗಿಂತ ಹೆಚ್ಚಿನವರು ಅಂತವರ ಹೆಸರು ಹೇಳೋದು ಒಂದು ಫ್ಯಾಷನ್ ಅಂತ ಹೇಳಿದ್ರಿ. ಫ್ಯಾಷನ್ ಅಂತ ಎದಕ್ಕತ್ತಾರ? ತಾವೆಲ್ಲ ಬಹಳ ವಿದ್ಯಾವಂತರಿದ್ರಿ. ಫ್ಯಾಷನ್ ಎದಕ್ಕತ್ತಾರ? ನಾ ಹೆಂಗದೀನಿ, ನಾ ಚಂದಿಲ್ಲ, ನಾ ಚಂದಾಗೆ ಕಾಣಕ್ಕೆ ಏನು ಅಲಂಕಾರ ಮಾಡ್ಕೋತಿಲ್ಲ, ಅದಕ್ಕೆ ಫ್ಯಾಷನ್ ಅಂತಾರ. ಅಂಬೇಡ್ಕರ್ ತಂದೆಗಳ ಹೆಸರು ಹೇಳೋದು ಫ್ಯಾಷನ್ ಅಂದ್ರ ಅವ್ರ ಹೆಸರು ಹೇಳಬಾರ್ದು, ಅದನ್ನ ನೀವು ಹೇಳಕತ್ತೀರಿ ಅತ್ ಹೇಳ್ದಂಗ. ಇದನ್ನ ನಾವು ಬಹಳ ಎಚ್ಚರದಿಂದ ಎಲ್ಲರೂ ಗಮನಿಸಬೇಕು. ಈ ಫ್ಯಾಷನ್ ಅಂತ ಹೇಳಿಲ್ಲ, ಈ ಶಬ್ದವನ್ನು ನಾವು ಯಾರು ಅದನ್ನು ಮರಿಲಕ್ಕಾಗುವುದಿಲ್ಲ. ಜಗತ್ತಿನಲ್ಲಿ ಮಾನವ ಮೌಲ್ಯಗಳನ್ನು ಅತ್ಯುತ್ತಮ ಸಂವಿಧಾನವನ್ನು ನೀಡಿದಂತ, ಭಾರತ ಸಂವಿಧಾನವನ್ನು ನೀಡಿದಂತ ಅಂಬೇಡ್ಕರ್ ತಂದೆಗಳಿಗೆ ತಾವು ಈ ಭಾರತ ಸಂವಿಧಾನವನ್ನು ವಿರೋಧಿಸುವ ಮನಸ್ಥಿತಿಯವರು ಬಹಳ ಜನ ಅದಿರಿ. ಇವ್ರು ಏನ್ ಮಾಡಾಕ್ತಿರಿ, ಅವಾಗ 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 ಒಬ್ಬ ಶಾಂಪಲ್ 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 ಒಂದೊಂದ್ ತರ ಒಬ್ಬೊಬ್ಬೊಬ್ಬೊಬ್ಬರು ಹೇಳಿಕೆ ಕೊಡಾಕ್ತಿರಿ. ಅದರ ಮುಂದುವರಿದ ಭಾಗವಾಗಿ ಈಗ ನಮ್ಮ ಗೃಹ ಸಚಿವರೇ ಮಾತಾಡಕತ್ತಾರಂದ್ರ ಈಗ ನಾವ್ ಎಷ್ಟೊಂದು ಎಚ್ಚರಗೊಳ್ಬೇಕಾಗೈತಿ, ಆ ದಿಕ್ಕಿನೊಳಗೆ ನಾವೆಲ್ಲ ವಿಚಾರ ಮಾಡ್ಬೇಕಾಗೈತಿ. ತಮ್ಮಂತವರಿಗೆ ಸಮ ಸಮಾಜದ ಅವಶ್ಯಕತೆ ಇಲ್ಲ. ತಮಗೆ ಬೇಕಾದುದು ಸಮಾನಾಂತರ ಸಮಾಜ, ಮೇಲು ಕೀಳು ಎಂಬ ಸಮಾಜ. ತಮಗ ಅಂಬೇಡ್ಕರ್ ಬಯಸಿದಂತ ಸಮ ಸಮಾಜ ಬೇಕಾಗಿಲ್ಲ. ಅಂಬೇಡ್ಕರ್ ತಂದೆಗಳು ಬಲಿಷ್ಠ ಸಂವಿಧಾನ ಕೊಡ್ಲಿಕ್ಕಂದ್ರ, ಅಕಸ್ಮಾತ್ ಅಂಬೇಡ್ಕರ್ ತಂದೆಗಳು ಸಂವಿಧಾನ ಕೊಟ್ಟಲಿಕ್ಕಂದ್ರ ಏನಾಕಿತ್ತಪ್ಪ ಅಂದ್ರ, ನಮ್ಮ ಭಾರತಕ್ಕೆ ಪ್ರಥಮ ಪ್ರಧಾನಮಂತ್ರಿಗಳು ಯಾರು? ಜವಾಹರ್ಲಾಲ್ ನೆಹರು ಅವರು. ಹೌದಲ್ಲ? ಅವ್ರಿಗೆಲ್ಲರಿಗೂ ಏನ್ ಹೆಸರ್ತಾರ? ಅವ್ರ ಮೊಮ್ಮಕ್ಳಿಗೆ ಏನಂತಾರ? ಬಂಗಾರ ಚಮಚ ಬಾಯಾಗ ಇಟ್ಕೊಂಡು ಹುಟ್ಟದವ್ರು ಅಂತಾರೆ. ಹೌದಲ್ಲ? ಅವರ ಪ್ರಧಾನಿ ಆಗಿ ಹೋಗ್ಬಿಡ್ತಿದ್ರು. ಅವತ್ತೆಲ್ಲ ಕಡಿತಕನ ಅವರೇ ಹಾಕಿದ್ರು. ಇವತ್ತು ನೀವ್ ಯಾರೇ ಪ್ರಧಾನಮಂತ್ರಿಗಳಾಗಿದ್ರಿ ಅಂದ್ರ, ನೀವ್ ಯಾರೇ ರಾಷ್ಟ್ರಪತಿಗಳಾಗಿರಿ ಅಂದ್ರ, ನೀವ್ ಯಾರೇ ಗೃಹ ಸಚಿವರಾಗಿರಿ ಅಂದ್ರ, ನೀವ್ ಯಾರೇ ಉನ್ನತ ಉದ್ಯೋಗ ಅದಿರಿ ಅಂದ್ರ, ಅದಕ್ಕೆ ನೀವೆಲ್ಲಾರು ಯಾರು ನೆನೆಸ್ಬೇಕು? ಅಂಬೇಡ್ಕರ್ ತಂದೆಗಳನ್ನ ನೆನೆಸ್ಬೇಕು.
ದಲಿತರು, ದಮನಿತರು, ಸ್ತ್ರೀ ಕುಲ, ಅಂಗವಿಕಲರು, ರೋಗಿಗಳು, ವೃದ್ಧರು, ಅಪರಾಧಿಗಳು ಸೇರಿದಂತೆ ಎಲ್ಲರಿಗೂ ಬದುಕುವ ಮತ್ತು ತಮ್ಮ ಹಕ್ಕಿಗಾಗಿ ಒತ್ತಾಯಿಸುವ ಶಕ್ತಿಯನ್ನು ನೀಡಿದವರು ಅಂಬೇಡ್ಕರ್ ತಂದೆಗಳು. ಇಂಥ ಹತ್ತು ಹಲವು ಕಾರಣಗಳಿಂದ ಭಾರತದ ಸಂವಿಧಾನ ಭಾರತೀಯರಿಗೆ ಶ್ರೇಷ್ಠ. ಅಷ್ಟೇ ಅಲ್ಲ, ಇದು ನಮ್ಮ ಉಸಿರಾಗೈತಿ. ಭಾರತದ ಸಂವಿಧಾನ ನಮ್ಮೆಲ್ಲರ ಉಸಿರಾಗೈತಿ. ಭಾರತದ ಸಂವಿಧಾನವೇ ಭಾರತೀಯರಿಗೆಲ್ಲ ಧರ್ಮ ಗ್ರಂಥ. ನಮ್ಮ ಧರ್ಮ ಗ್ರಂಥ ಯಾವುದು? ಸಂವಿಧಾನ. ನಮ್ಮ ಧರ್ಮ ಗ್ರಂಥ ಯಾವುದು? ಸಂವಿಧಾನ. ಅಂತ ಸಂವಿಧಾನವನ್ನು ನೀಡಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಧರ್ಮದ ಗುರುಗಳು ಮತ್ತು ಆ ದೇವರಿಗಿಂತ ಹೆಚ್ಚು. ಅಂಥವ್ರ ಹೆಸರನ್ನ ನೀವು ಹೇಳಬೇಡತ್ತೀರಿ. ಅಂಥವ್ರ ಹೆಸರು ಹೇಳದೆ ನಮ್ಗೆ ಸರ್ವ ಪಾವನಾಗೈತಿ. ಕಾರಣ ಅಂಬೇಡ್ಕರ್ ಎಂಬುದೇ ನಮ್ಗೆ ಏನಾಗೈತಿ ಎಲ್ಲಾರ್ಗಿ, ನಮ್ಮ ಭಾರತೀಯರಿಗೆ ಎಲ್ಲರಿಗೂ ಏನಪ್ಪಾ ಅಂದ್ರ ದಿವ್ಯವಾದಂತ ಮಂತ್ರ ಐತಿ. ಅದನ್ನ ನಾವು ಪ್ಯಾಷನ್ ಆಗಿ ಹೇಳಕತ್ತಿಲ್ಲ. ನಾವು ಅಂಬೇಡ್ಕರ್ ಹೆಸರನ್ನ ಪ್ಯಾಷನ್ ಆಗಿ ಹೇಳಾಕ್ತಿಲ್ಲ, ನಮ್ಮ ಅಂತರಾಳದಿಂದ ಹೇಳಾಕ್ತೇವ್, ನಾವು ಅಂತಃಕರಣದಿಂದ ಹೇಳಾಕ್ತೇವ್, ಕಳ್ಳಲ್ಲೇ ಹೇಳಾಕತ್ತೇವ್. ಅದಕ್ಕೆಲ್ಲರೂ ಗಟ್ಟಿ ಹೇಳ್ರಿ, ಅಂಬೇಡ್ಕರ್, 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 ಅಂಬೇಡ್ಕರ್. ಸುಮ್ಮನೆ ಇದು ಇಲ್ಲಿ ಭಾಷಣ ಹೇಳುವ ಮಾತಲ್ಲ, ಸದಾ ಕಾಲ ನಾವು ಅಂತಃಕರಣದಾಗ ಜಪ ಮಾಡ್ಕೋತೀವಿ. ಅಂಬೇಡ್ಕರ್, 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 ಕುತ್ತ ಅಂಬೇಡ್ಕರ್, ನಿತ್ರ ಅಂಬೇಡ್ಕರ್, ರೊಟ್ಟಿ ಮಾಡಕತ್ರ ಅಂಬೇಡ್ಕರ್, ಗಾಡಿ ಹೊಡ್ಯಾಕತ್ರ ಅಂಬೇಡ್ಕರ್, ಏನು ಕೆಲಸ ಮಾಡಕತ್ರ, ಯಾವ ಮಂತ್ರ ಜಪಿಸ್ಬೇಕು ಭಾರತೀಯರೆಲ್ಲರೂ ಅಂಬೇಡ್ಕರ್. ಮುಂದೆ ನೀವು ಹೇಳ್ತೀರಿ, ಇದ್ರ ಮುಂದೆ ಹೇಳ್ತೀರಿ, ಇದೊಂದು ಪ್ಯಾಷನ್ ಅಂತ ಹೇಳಿದ್ರೆ ಅದ್ರ ಮುಂದಿನ ಬಾಗಿ ಹೇಳ್ತೀರಪ್ಪ ಅಂದ್ರ ಎಷ್ಟೊಂದು ಸರ್ಪೆ ಅಂಬೇಡ್ಕರ್ ಅಂಬೇಡ್ಕರ್ ಆಗ್ತಿಲ್ಲ, ಇಟ್ಟು ಸರ್ಪೆ ನೀವು ಆ ದೇವ್ರ ಹೆಸರು ಹೇಳಿದ್ರಿ ಅಂದ್ರ ಏಳೇಳು ಜನ್ಮಕ್ಕ ನಿಮ್ಗೆ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತ ಹೇಳ್ತೀರಿ. ಅಂದ್ರ ಅಮಿತ್ ಶಾಜಿ ಅವರೇ, ತಮಗ ಗೊತ್ತಿರಲಿ, ಈ ದೇಶದ 80% ಜನ ಬುದ್ಧ, ಬಸವ, ದಾಸರು, ಸಂತರು, ಕುವೆಂಪುರವರು, ಪೆರಿಯಾರವರು, ಕಬೀರದಾಸರು, ಕನಕದಾಸರು, ಮೀರಾತಾಯಿಯರು, ಇಂಥ ಮಹಾನ್ ಕ್ಷೇತ್ರಗಳ ಈ ಅವೈದಿಕ ಮಾರ್ಗದಲ್ಲಿ ಸಾಗೋರದೇವು ನಾವೆಲ್ಲರೂ. 100ಕ್ಕೆ 80ಕ್ಕಿಂತ ಹೆಚ್ಚಿನವರೆಲ್ಲರೂ ಯಾವ ಮಾರ್ಗದಾಗದೇವು? ಅವೈದಿಕ ಮಾರ್ಗದಾಗ ಸಾಗೋರು. ನಾವೆಲ್ಲರೂ ಯಾರದೇವು? ಅಹಿಂದುಗಳದೇವು. ನಾವ್ಯಾರು ಹಿಂದೂಗಳು ಅಲ್ಲ, ನಾವೆಲ್ಲರೂ ಯಾರು? ಅಹಿಂದುಗಳದೇವು. ಇದ್ರ ಬಗ್ಗೆ ತಮಗ ಎಚ್ಚರ ಇರಲಿ. ತಾವು ಒತ್ತಾಯದಿಂದ ಮತ್ತೆ ನಮ್ಮ ಮೇಲೆ ಏನ್ ಮಾಡಾಕ್ತಿರಿ? ಆ ವೈದಿಕತೆಯನ್ನ ತಂದು ಹೇರಬೇಕಂತ ಮಾಡ್ರಿ. ವೈದಿಕತೆಯನ್ನ ತಂದು ಹೇರುವ ಕುತಂತ್ರದ ಒಂದು ಭಾಗ ಈ ಅಮಿತ್ ಶಾಜಿಯವರ ಮಾತ. ವೈದಿಕತೆ ಅಂತಂದ್ರೆ ಏನ್ ಗೊತ್ತೈತಂದ್ರೆ ಅದು ಕರ್ಮ ಸಿದ್ಧಾಂತ, ಮೌಢ್ಯತೆ, ಕಂದಾಚಾರ, ಮೂಢನಂಬಿಕೆ, ಅಜ್ಞಾನಗಳ ಕೂಪ ಐತಿ. ಅಂದ್ರೆ ಅಜ್ಞಾನಗಳ ಬಾವಿ ಐತಿ. ಇಂಥದ್ದೆಲ್ಲ ತುಂಬಿಕೊಂಡಂತ ಒಂದು ಬೆಂಕಿ ಬಾವಿ ಐತಿ. ಅದ್ರಾಗ ನಮ್ಮನ್ನ ಏನ್ ಮಾಡ್ಬೇಕಂತ ಮಾಡ್ಯಾರ, ಮತ್ ಹೊಳ್ಳಿ ಒಯ್ದು ಅದ್ರಾಗ ನಮ್ಮನ್ನ ನುಗ್ಗಿಸ್ಬೇಕಂತ ಮಾಡಿ. ಯಾರು ನಮಗ ನಮ್ಮ ಬದುಕಿಗೆ ಉಪಕಾರಿ ಆಗಿರುತ್ತಾರೆ ಅವರು ನಮಗ ದೇವರಿಗಿಂತ ಹೆಚ್ಚಿನವರು. ಆ ಕಾಲ್ಪನಿಕವಾದ ದೇವರು ನಮಗ ಬೇಕಾಗಿಲ್ಲ.
ಕಳ್ಳತನ ಮಾಡಿದವರು, ಕಳ್ಳತನ ಮಾಡುವವರು, ಕುತಂತ್ರಿಗಳು, ಸಮಾಜವನ್ನು ಸಮ ಸಮಾಜವನ್ನು ಒಪ್ಪದಿರುವವರು, ಸ್ತ್ರೀ ಸ್ವಾತಂತ್ರ್ಯಕ್ಕೆ ಮಾರಕವಾದವರು, ಜ್ಞಾನಿಗಳು, ತಪಸ್ವಿಗಳನ್ನ ಕೊಲ್ಲುವವರು ಮುಂತಾದ ರಾಕ್ಷಸೀಯ ಗುಣವುಳ್ಳ ಆರ್ಯ ಪರಂಪರೆಯವರನ್ನು ತಾವು ದೇವರು ಅಂತ ಹೇಳಾಕ್ತೀರಿ. ಅದಕ್ಕೆ ನಮಗ ಅವ್ರು ಯಾರು ದೇವರಲ್ಲ, ನಮಗ ಕಸದಕ್ಕಿಂತ ಕನಿಷ್ಠ. ನಮಗೆ ಸ್ವರ್ಗ ನರಕದ ಭಯ ತೋರ್ಸಾಕ್ತೀರಿ. ಮತ್ತದ್ರ ಮುಂದುವರೆದ ಬಾರ ಏನ್ ಹಾಕ್ತೀರಿ? ನಿಮ್ಗೆ ಸ್ವರ್ಗ ಸಿಗ್ತೈತಿ, ನರಕ ಸಿಗ್ತೈತಿ, ಸ್ವರ್ಗ ನರಕದ ಭಯ ತೋರ್ಸಾಕ್ತೀರಿ. ಅಂದ್ರ ನೀವು ಮತ್ತೆ ನಮ್ಮ ಮೇಲೆ ಏನ್ ಮಾಡತ್ತೀರಿ? ಆ ಕರ್ಮ ಸಿದ್ಧಾಂತವನ್ನು ತಂದು ಹೇರಬೇಕಂತ ಮಾಡ್ರಿ. ನಮ್ಮ ಮೇಲೆ ಇಲ್ಲದ ಆಗಬಾರದ ಅನ್ಯಾಯ, ಅತ್ಯಾಚಾರಗಳು, ದೌರ್ಜನ್ಯ ಆಗಿ ಹೋಗ್ಯಾವು. ನೀವು ಹೇಳುವ ಆ ಸ್ವರ್ಗ ನಮ್ಗೆ ಬೇಕಾಗಿಲ್ಲ. ನಮಗ ಬಸವ ತಂದೆಗಳು ಒಂದು ಕಡೆ ಹೇಳ್ತಾರೆ, ನಮ್ಗೆ ಸ್ವರ್ಗ ಎಲ್ಲೈತಿ? ದೇವಲೋಕ ಮರ್ತ್ಯಲೋಕ ಎಂಬುದು ಬೇರೆಲ್ಲ ಕಾಣಿರು. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕೂಡಲ ಸಂಗಮ ದೇವ, ಇದಕ್ಕೆ ನೀವೇ ಪ್ರಮಾಣ. ಕಾರಣ ನಾವೆಲ್ಲ ಎಂಥ ಸಿದ್ಧಾಂತದ ಮೇಲೆ ನಂಬಿಕೆ ಇಟ್ಟವ್ರು ಅಂದ್ರ ನಡೆಯವರು ನಡೆದಂತೆ ನುಡಿಯವರು, ನುಡಿದಂತೆ ನಡೆಯವರು. ಈ ಸಿದ್ಧಾಂತದ ಮೇಲೆ ನಾವು ನಂಬಿಕೆಯನ್ನಿಟ್ಟು ಈ ಇಡೀ ನಮ್ಮ ರಾಜ್ಯವನ್ನು, ದೇಶವನ್ನಲ್ಲ, ಇಡೀ ಈ ಭೂಮಂಡಲವನ್ನೇ ಸ್ವರ್ಗವಾಗಿಸಬೇಕು, ಈ ಭೂಮಂಡಲವನ್ನೇ ಶಾಂತವಾಗಿ ಬದುಕುವಂತೆ ಮಾಡ್ಬೇಕಂತ ಆ ದಿಕ್ಕಿನೊಳಗೆ ಹೆಜ್ಜೆ ಇಡುವಂತವ್ರು ನಾವು ದೇವು. ತಮ್ಮ ಕಾಲ್ಪನಿಕ ಸ್ವರ್ಗಕ್ಕಿಂತ ಶ್ರೇಷ್ಠವಾದ ಜೀವನ ನಮಗ ಬುದ್ಧ, ಬಸವ, ಅಂಬೇಡ್ಕರ್ ತಂದೆಗಳ ಸಿದ್ಧಾಂತಗಳಲ್ಲಿ ಪ್ರಾಪ್ತ ಆಗೈತಿ. ನಮಗೆ ದಿಕ್ಕು ತಪ್ಪಿಸ್ಬ್ಯಾಡ್ರಿ, ಮತ್ ನಮಗೆ ಹಿಂಗಂತ ದಿಕ್ಕು ತಪ್ಪಿಸ್ಬ್ಯಾಡ್ರಿ. ಎಲ್ಲ ನನ್ನ ಬಂಧುಗಳು, ಈ ಕಾಲ್ಪನಿಕ ದೇವರುಗಳು ಎಂಬಂತ ಈ ವರ ಶಾಪಗಳಿಂದ ಮುಂದೆ ಹಿಂದೆ ಬರ್ಬೇಕಾಗೈತಿ. ನೀವೆಲ್ಲರೂ ಹಿಂದೆ ಸರಿಬೇಕಾಗೈತಿ. ನಾನು ನಮ್ಮ ಮಠಕ್ಕೆ ಬಂದಿದ್ರು, 2 ವರ್ಷದಿಂದ ಬಂದಿದ್ರು. ಒಂದ್ 15 ಹುಡುಗರು ಕೂಡಿ ಬಂದ್ರು. ಬಂದ್ ಏನ್ ಹೇಳಿದ್ರು, ಅಪ್ಪರೇ ಇದು ಪಟ್ಟಿ ಕೊಡ್ರಿ, ಪಟ್ಟಿ ಕೊಡ್ರಿ. ಏ ಎದಕ್ಕಪ್ಪ ಏನ್ ಪಟ್ಟಿ? ಇಲ್ಲ, ನಾವು ಹಿಂಗ ಗಣಪತಿ ಕುಂದ್ರಿಸೆವು. ಮತ್ತೆ ಅಲ್ಲೂ ನಮ್ಮ ಓಣೆಗೆ ಯಾಕೋ ಗಣಪತಿ ಅಂಜನ, ನಮ್ಮ ಓಣೆಗೆ ಯಾಕೆ ಕುಂದ್ರಸಾಕತ್ತೀರಿ? ಇಲ್ರಿ, ಅಲ್ಲೂ ಹಿಂದಕ್ಕೆ ಯಾರು ಕುಂದ್ರಿಸಿಲ್ಲ, ನಮ್ಮವ್ರ ತಿಳುವಳಿಕೆ ಬಂದಿಲ್ಲ, ನೀವ್ ಯಾಕೆ ಕುಂದ್ರಸಾಕ್ತೀರಿ? ಹೋಗಿ ಎಲ್ಲ ಸಾಲಿ ಕಲ್ತು ಒಂದೆ ನಾನು. ಅಲ್ಲ ಇಲ್ರಿ, ಅದೆಲ್ಲ ಹೋಲ್ರಿ, ನಮ್ಗೆ ಹೊಟ್ಟೆ ಪಟ್ಟಿ ಕೊಡ್ತೀನಿ. ಓ ನಿಮ್ಗೆ ನನ್ನಂತಕ್ಕೆ ಏನಿರ್ತೈತಿ ಎಲ್ಲ ನೀವು ಸಮಾಜ ಕೊಟ್ಟಿದ್ದೆ ನಂತಕ್ಕೆ ಇರ್ತದ, ಹೊಳ್ಳಿ ನಿಮಗೆ ಕೊಡ್ತೀನಿ, ಅಲ್ಲಿ ಯಾಕೆ ಕುಂದ್ರಿಸಿರಿಪ್ಪ? ಮತ್ತೆ ಏನ್ ಮಾಡ್ಬೇಕಾಯ್ತು? ಅಲ್ಲಿ ಏನ್ ಮಾಡ್ರಿ, ಅಂಬೇಡ್ಕರ್ ತಂದೆಗಳ ಒಂದು ಪುತ್ತಳಿಯನ್ನು ಕುಂದರ್ಸ್ರಿ. ಪುತ್ತಳಿಯನ್ನು ಕುಂದರ್ಸಿ ನೀವ್ ಏನ್ ಮಾಡ್ರಿ, ಒಂದು ತಿಂಗಳವರೆಗೂ ಪ್ರತಿ ಒಬ್ರು ಯಾರು ಒಬ್ಬರಿಗೆ ನೇಮಿಸ್ತಿದ್ರಿ ನೇಮಿಸ್ರಿ. ಆ ಪ್ರವಚನ ಪುರಾಣ ತರ ಹೇಳಂಗ ಅಂಬೇಡ್ಕರ್ ತಂದೆಗಳ ಪೂರ್ಣ ಇತಿಹಾಸ ಜೀವನ ಹೇಳ್ಬೇಕು ನಮ್ಗ. ಇಲ್ಲ ಅಂದ್ರ ಪ್ರತಿ ದಿವಸ ಒಬ್ಬೊಬ್ಬರನ್ನ ಆಮಂತ್ರಣ ಮಾಡ್ರಿ, ಅವ್ರು ಹೇಳ್ರಿ, ಒಬ್ಬರಿಗೆ ಬಾಲ್ಯ, ಅವ್ರಿಗೆ ಶಿಕ್ಷಣ, ಅವ್ರ ಯೌವನ, ವೈವಾಹಿಕ, ಸಂವಿಧಾನ ರಚನೆ, ಆಮೇಲೆ ಅವರ ನಿರ್ವಾಣ, ಧರ್ಮಾಂತರಣ, ಏನ್ ಅವ್ರ ಜೀವನ ಮಾರ್ಗ ಪ್ರತಿ ದಿವಸ ಒಬ್ಬೊಬ್ರಿಗೆ ಒಂದೊಂದು ವಿಷಯ ಕೊಡ್ರಿ. ಇಂಥದ್ದು ಮಾಡ್ರಿ. ಇದನ್ನ ಬಿಟ್ಟು ಮತ್ತೆ ಯಾಕೆ ಅದನ್ನ ಕುಂದ್ರಸಾಕ್ತಿರೋ? ಅದನ್ನ ಕುಂದ್ರಿಸಿದ್ರೆ ನಾವ್ ಏನ್ ಹಾಕ್ಯವು, ಮತ್ ನಾವು ಶೂದ್ರ ಹಾಕ್ಯವು, ನಾವ್ ಮತ್ತೆ ಅಸ್ಪೃಶ್ಯರು ಹಾಕ್ಯವು ಅಂತ ಹೇಳಿದ್ರು ಕೇಳಿಲ್ಲ. ಹುಡುಗರು ಬಹಳ ಒತ್ತಾಯ ಮಾಡಿದ್ರು, ಇಲ್ರಿ ದಾಸೋಹ ಮಾಡ್ತೀವಿ ಅಂದ್ರು, ಆದ್ರೂ ಒತ್ತಾಯ ಮಾಡಿ ಕೊಟ್ಟೆ. ಅದಕ್ಕೆ ನಾ ಈ ಮಾತನ್ನು ಬಹಳ ಪ್ರಜ್ಞಾಪೂರ್ವಕವಾಗಿ ಹೇಳಾಕ್ತೀನಿ.
ನೀವೆಲ್ಲ ಏನಾಗಕತ್ತೀರಿ ಗೊತ್ತೈತೇನ? ನಾವೆಲ್ಲ ಶೂದ್ರ ಏನು ವಿದ್ಯಾಭ್ಯಾಸ ಕಲ್ತವ್ರು ಏನಾಗ್ತೇವ್, ನೌಕರಿ ಮಾಡಾಕತ್ತವ್ರು ಎತ್ತರಕ್ಕೆ ಹೋದವ್ರು ಏನಾಗತ್ತೇವ್ ಅಂದ್ರ ನಾ ಬ್ರಾಹ್ಮಣರಿಗಿಂತ ಬ್ರಾಹ್ಮಣರಾಗ್ತೇವ್, ಆ ವೈದಿಕರಿಗಿಂತ ವೈದಿಕರಾಗ್ತೇವ್. ಅದಕ್ಕ ಅಂಥದ್ದು ಯಾವ್ದು ಮಾಡಬಾರ್ದು. ನಮ್ಗೆ ಬದುಕನ್ನು ಕೊಟ್ಟಂತ ಅಂಬೇಡ್ಕರ್ ತಂದೆಗಳ ಜೀವನ ಸಿದ್ಧಾಂತ ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ಮತ್ತ ಇನ್ನೊಂದು, ಈ ದೇಶದ ಆರ್ಥಿಕತೆಯಲ್ಲಿ ನಿನ್ನೆ ನಾನು ಕಣ್ಣೂರು ಮಠದ ಕಾರ್ಯಕ್ರಮದೊಳಗೆ ಭಾಗವಹಿಸಿದ್ದೆ. ಅಲ್ಲೊಬ್ರು ದೊಡ್ಡ ಜಗದ್ಗುರುಗಳು ಒಂದು ಮಾತು ಹೇಳಿದ್ರು, ಈ ಭಾರತದ ಆರ್ಥಿಕತೆಗೆ ಈ ದೇವಸ್ಥಾನಗಳ ಕೊಡುಗೆ ಎಷ್ಟೈತಿಪ್ಪ ಅಂತಂದ್ರ, ದೇವಸ್ಥಾನಗಳ ಕೊಡುಗೆ ಎಷ್ಟೈತಿ ಅಂದ್ರ 5 ಲಕ್ಷ ಕೋಟಿ ರೂಪಾಯಿ ಐತಿ. ಆ 5 ಲಕ್ಷ ಕೋಟಿ ರೂಪಾಯಿ ಯಾರು ಹಾಕಾಕತ್ತಾರ ಅಲ್ಲಿ? ನೀವ ಹಾಕಾಕತ್ತೀರಿ, ನೀವ ಹಾಕಾಕತ್ತೀರಿ. ನೀವು ರೊಕ್ಕ ತಗೊಂಡು ಮತ್ತ ಹೊಳ್ಳಿ ನಿಮ್ಮನ್ನ ಗುಡಿ ಆಗ್ಬಿಡಲ್ಲ. ಮೊನ್ನೆ ನಾವು ಹೈದರಾಬಾದ್ ಮಂಗಳೂರು ಕಾರ್ಯಕ್ರಮದಾಗ ಹೇಳಿದೆ ಅದನ್ನ. ಮೊನ್ನೆ ಯಾರೊಬ್ರು ದಲಿತರು ದೇವಸ್ಥಾನದಾಗ ಹೋದ್ರತ್ತ, ಆ ಗುಡಿನೇ ಬಾಗ್ಲ ಹಾಕೊಂಡ್ಬಿಟ್ರು. ಬಾಗ್ಲಾಗು ಅಟ್ಟೆಲ್ಲ 2.5 ಲಕ್ಷ ರೂಪಾಯಿ ದಂಡ ವಿಧಿಸ್ಯಾರ. ಅದು ಎಂತ ದುರಂತ ಅದು. ಮತ್ತೊಂದ್ ಕಡೆ ಹೋದ್ರು ದಲಿತರು ಗುಡಿ ಒಳಗೆ ಹೋದ್ರತ್ತ, ತಮ್ಮ ದೇವ್ರನ್ನ ಬಾಗ್ಲ ಇಟ್ಕೊಂಡು ಓಡಿ ಹೋಗ್ಬಿಟ್ರು ಅವ್ರ ಕಡೆಕಾಯಿ. ಏನ್ ಮಾಡ್ತೀರಿ ಇಂಥ ಗುಡಿಗಳು, ಏನ್ ಮಾಡ್ತೀರಿ ಇಂಥ ತಗೊಂಡ್? ಬ್ಯಾಡ. ನಮ್ಮ ಮನೆಗಳೇ ನಮ್ಮ ದೇವರ, ನಮ್ಮ ಶರಣರ ವಿಚಾರಗಳು, ನಮ್ಮ ಸತ್ಯ ಶುದ್ಧವಾದ ಕಾಯಕ ಮಾಡಿ ಯಾರು ಬದುಕಾಕತ್ತಿರಲ್ಲ ಅವ್ರ ಮನೆಗಳೇ ನಮಗೆಲ್ಲ ದೇವಾಲಯಗಳು. ಶರಣರ ಸತ್ಸಂಗ ತಾವೆಲ್ಲರೂ ಕುತ್ಕೊಂಡು ಅಂಬೇಡ್ಕರ್ ತಂದೆಗಳ ಸಂವಿಧಾನವನ್ನು ಓದ್ರಿ, ಅವರ ಜೀವನ ಚರಿತ್ರೆಯನ್ನು ಓದ್ರಿ, ಅದೇ ನಮಗ ಧರ್ಮ ಗ್ರಂಥ ಆಗೈತಿ. ಅದಕ್ಕ ಈ ಕ್ಷೇತ್ರಗಳಿಗೆ, ಕ್ಷೇತ್ರ ಯಾತ್ರೆಗಳ ಒಂದು ಏನ್ ಚಟ ಐತಲ್ಲ, ಇದನ್ನೆಲ್ಲ ಬಿಡ್ರಿ. ಮತ್ತ ಹೆಂಗ್ ಮಾಡೋಕ್ರಪ್ಪ, ಮತ್ ನಾವೆಲ್ಲ ಗಳಿಸಿರ್ತೇವ್ ರೊಕ್ಕ, ಮತ್ತೆಲ್ಲ ಹೇಳ್ಯಾರ ಒಂದ್ 5% ಹಾಕ್ರಿ, 10% ಹಾಕ್ರಿ, ಒಯ್ದು ಅದಕ್ಕೆ ಹಾಕ್ರಿ, ನಿಮ್ ಪುಣ್ಯ ಬರ್ತದ. ಅದೇ ಹೇಳಕ್ದಲ್ಲ, ಪುಣ್ಯ ಪಾಪ ಸ್ವರ್ಗ ನರಕ, ಅದಕ್ಕೆ ಅದೆಲ್ಲ ಮಾಡ್ಬೇಡ್ರಿ. ಏನ್ ಮಾಡ್ರಿ, ನಿಮ್ಮ ಆದಾಯದ ಒಂದು 10% 20% ಭಾಗ ಏನ್ ಮಾಡ್ರಿ, ಸಮಾಜಕ್ಕಾಗಿ ತೆಗೆದಿಡ್ರಿ. ಸಮಾಜದ ಋಣ ನಮ್ಮೆಲ್ಲರ ಮೇಲೆ ಎಷ್ಟೈತಿಪ್ಪ ಅಂದ್ರ ಅದನ್ನ ಯಾವುದೇ ಕಾರಣಕ್ಕೂ ತೀರ್ಸಕ್ಕಾಗಲ್ಲ, ಅಷ್ಟೊಂದು ದೊಡ್ಡ ಋಣ ನಮ್ಮ ಮೇಲೆ ಐತಿ. ಅದನ್ನ ಹಂಗ ಸಂಗ್ರಹ ಮಾಡಿ ಮಾಡಿ ಒಂದು ಒಂದು ಒಂದ್ ಕಡೆ ಸಂಗ್ರಹ ಮಾಡಿ ಇಡ್ರಿ. ನಮ್ಮ ಆಸ್ಪಾಸದೊಳಗ, ನಮ್ಮ ಓಣಿ ಒಳಗ ಯಾರು ಬಡವರು ಅದಾರ, ದುಃಖಿಗಳದಾರ, ಯಾರಿಗ ದವಾಖಾನೆ ಹೋಗೋ ಮಾತಾಡ್ಸಕ್ ಹೋಗಿರ್ತೀರಿ ಎಲ್ಲರೂ. ಅಲ್ಲಿ ಹೋಗೋದು ಅವ್ರಿಗೆ ಬಡವತನ ಐತಿ, ಅವ್ರಿಗೆ ಕಷ್ಟ ಐತಿ ಅಂದಾಗ ಏನ್ ಮಾಡ್ರಿ, ಎಲ್ಲಾ ರೊಕ್ಕ ಗೊಳೆ ಮಾಡ್ರಿ. ಒಂದ್ 5,000 ಆಗೈತು, 8,000 ಆಗೈತು, 10,000 ಆಗೈತು, ಇದನ್ನೆಲ್ಲಾ ಒಯ್ದವ್ರಿಗೆ ಕೊಟ್ಬಿಟ್ರೆ ಅವ್ರು ಏನಂತಾರ ನಿಮಗ? ಏನಂತಾರ? ಏ ಎಂತಾವ್ದು ಬೈತಾರ ನಿಮಗ? ಇಲ್ಲ ಯಪ್ಪ, ದೇವ್ರು ಬಂದಂಗ ಬಂದ್ರಿ. ಯಾ ದೇವ್ರು ಮಾರೆ, ನೀವ ಪ್ರತ್ಯಕ್ಷ ದೇವ್ರು ಅದಿರಿ. ಇದನ್ನ ಮರ್ತು ಆ ಗುಡಿಗಳಿಗೆ ಹೊಂಟ್ರಿ. ದಯಮಾಡಿ ಆ ಗುಡಿ ಸಂಪ್ರದಾಯವನ್ನು ಬಿಡ್ರಿ. ಬಿಜೆಪಿ ಒಂದು ಉತ್ತಮವಾದ ರಾಷ್ಟ್ರೀಯ ಪಕ್ಷ. ಕಾಂಗ್ರೆಸ್ ಹೆಂಗ ಒಂದು ಉತ್ತಮವಾದಂತ ರಾಷ್ಟ್ರೀಯ ಪಕ್ಷ, ಹಂಗ ಬಿಜೆಪಿನ ಒಂದು ಉತ್ತಮವಾದಂತ ರಾಷ್ಟ್ರೀಯ ಪಕ್ಷ. ಇದರಲ್ಲಿ ಸ್ತ್ರೀಯರಿಗೆ ನಿಂದಿಸುವ ಸಿಟಿ ರವಿ ಅಂತವ್ರು ಅದಾರ. ಮೊನ್ನೆನೆ ನಿಂದಿಸಿದ್ರಲ್ಲ, ಸ್ತ್ರೀಯರಿಗೆ ಬಹಳ ಕೆಟ್ಟ ಶಬ್ದ ಉಪಯೋಗ ಮಾಡ್ಯಾರ ಅಂತ ಸಿಟಿ ರವಿ ಅಂತವ್ರು ಅದಾರ. ಅಂಬೇಡ್ಕರ್ ತಂದೆಗಳು ಮತ್ ಅವರ ಅನುಯಾಯಿಗಳಿಗೆ ನಿಂದಿಸುವಂತ ಅಮಿತ್ ಶಾಜಿ ಅವರ. ಇವು ಕೆಲವೊಂದು ಬಾಳ ಇಲ್ಲಿ ಏಟದಾವ ಅಂದ್ರೆ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇದಾವು. ಇವು ಹೆಂಗ ಅದಾವ ಅಂದ್ರ ಕೊಳತ್ ಹಣ ಇದ್ದಂಗ ಅದಾವ. ಹೆಂಗ ಅದಾವು? ಕೊಳತ್ ಹಣದವು. ಆ ಕೊಳತ್ ಹಣ ನೀವು ಹಂಗ ನಿಮ್ ಬುಟ್ಟ್ಯಾಗ ಅವೇನ್ ಮಾಡ್ತಾವ ಅವೇನ್ ಮಾಡ್ತಾವ ಅವೇನ್ ಮಾಡ್ತಾವ ಇಟ್ಕೊಂಡು ಕೂತ್ರಿ ಅಂದ್ರ ಓಸು ಕೊಳತ್ ಹೊಕ್ಕ.
ಓಸು ಪಾತ್ರ ನಾವ್ ಏನ್ ಮಾಡ್ಬೇಕಾಕದ? ಅಲ್ಲಿಂದ ಚೆಲ್ಲಿ ಬಿಡ್ಬೇಕಾಕದ, ತಿಪ್ಪ್ಯಾಗ ಚೆಲ್ಲಿ ಬಿಡ್ಬೇಕಾಕೈತಿ. ಅದಕ್ಕೆ ನನ್ನ ಮಾತ ತಾವು ಬಹಳ ಎಚ್ಚರದಿಂದ ಇದು ಮಾಡ್ರಿ. ಅದಕ್ಕ ಈ ಗೃಹ ಮಂತ್ರಿಗಳಾದಂತ ಅಮಿತ್ ಶಾ ಅವರು, ಇವರು ಕ್ಷಮಾ ಕೇಳಕ್ಕೂ ಯೋಗ್ಯರಲ್ಲ. ಕ್ಷಮಾ ಕೇಳಿದ್ರೆ ಇದನ್ನ ಯಾರು ಒಪ್ಕೊಳ್ಳೋದಿಲ್ಲ. ಅದಕ್ಕ ಅವ್ರಾಗೇನ್ ರಾಜೀನಾಮೆ ಕೊಡೋದಿಲ್ಲ. ಅವ್ರು ಬಹಳ ತ್ರಾಸ ತಗೊಂಡು, ಅವರೆಲ್ಲ ಬಿಸ್ನೆಸ್ ಮ್ಯಾನ್, ಅವರೆಲ್ಲ ಯಾರು ಬಿಸ್ನೆಸ್ ಮ್ಯಾನ್, ರೊಕ್ಕ ಹಾಕಿ ಅಲ್ಲಿಗೆ ಬಂದಾರ. ಹೆಂಗ ರಾಜೀನಾಮೆ ಕೊಡ್ತಾರ? ಕೊಡುದಿಲ್ಲ. ಅದಕ್ಕ ಆ ಪಕ್ಷದ ವರಿಷ್ಠರು ಏನದಾರಲ್ಲ, ಅವ್ರ ರಾಜೀನಾಮೆವನ್ನ ಕಡ್ಡಾಯವಾಗಿ ತಗೋಬೇಕು. ತಗೊಂಡು ಮತ್ತೆ ಈ ದೇಶದ ತಾವೆಲ್ಲ ಏನೈತೆ ಚಂದಾಗಿ ಆಡಳಿತ ಮಾಡಿ. ಇಲ್ಲಪ್ಪ ಅಂತಂದ್ರ ನಮ್ಮ ರಾಜ್ಯದೊಳಗೆ ನಾವ್ ಹೆಂಗ ಕಿತ್ತಿ ಒಗದೇವಲ್ಲ, ಹಂಗ ಇಡೀ ದೇಶದಿಂದ ನಿಮ್ಮನ್ನ ಕಿತ್ತು ಒಗಿಬೇಕಾಕೈತಿ, ಎಚ್ಚರ. ಅದಕ್ಕ ನನಗ ಇಲ್ಲೊಂದು ಸಣ್ಣ ಕತಿ ನೆಪ ಆಗ್ತೈತಿ. ನಾವಿಲ್ಲೆಲ್ಲಾರು ಕೂತವ್ರು ಹೆಂಗದೇವಪ್ಪ ಅಂದ್ರ ಆನೆ ಇದ್ದಂಗದೇವು. ಹೆಂಗದೇವು? ಆನೆ. ಆನೆಗಳು ಹೆಂಗದೇವ್ ನಾವು? ಆನೆ ಇದ್ದಂಗದೇವು. ಆದ್ರ ಯಾವ ಒಂದಿಷ್ಟು ಪಕ್ಷಗಳದಾವು. ಒಂದು ಹುಲಿ ಪಕ್ಷ ಐತಿ, ಒಂದು ಸಿಂಹದ ಪಕ್ಷ ಐತಿ. ಕೆಲವೊಬ್ರು ನಾವೆಲ್ಲ ಏನ್ ಮಾಡಾಕ್ತಾ ಇದ್ರ, ಗೊಳೆಯಾಗಿ ಹುಲಿ ಪಕ್ಷಕ್ಕೆ ಕೆಲವೊಬ್ರು ಸೇರಾಕತ್ತೇವು, ಕೆಲವೊಬ್ರು ಆನೆ ಪಕ್ಷಕ್ಕೆ ಸೇರಾಕ್ತೇವೆ. ಈ ಆನೆಗೆ ಇವ್ರಿಬ್ರು ಯಾರೇ ಫ್ರೆಂಡ್ ಅದಾರ ನಮ್ಗ? ಇವ್ರಿಬ್ರು ನಮ್ಗೆ ಯಾರು ಬೇಕಾದವ್ರಲ್ಲ. ಹೊಂಚ ಹಾಕೊಂಡು ನಮಗ ವಯಸ್ಸಾಗಿಂದಾರೆ ತಿನ್ಬೇಕನ್ನವ್ರ, ನಾವು ನಮ್ಮ ಸಣ್ಣ ಕರುಗಳಂದಾರೆ ತಿನ್ಬೇಕನ್ನವ್ರ, ನಮ್ಗೆ ಹೆಂಗ್ರೆ ಮಾಡಿ ನಮ್ಗೆ ತಿಂದ ಅವ್ರು ಹೊಟ್ಟೆ ತುಂಬಿಸ್ಕೋಬೇಕು ಅಂತವ್ರ ಅದಾರ. ಅದಕ್ಕ ಆ ಏನದ ಇವು ಹುಲಿ ಸಿಂಹ ಎರಡಕ್ಕೂ ನಾವು ಇದು ಆಗ್ಬಾರ್ದು. ಇವ್ ಹೆಂಗದವಪ್ಪ ಅಂದ್ರೆ ಒಳಗಿಂದ ಒಳಗೆ ಒಳ ಒಪ್ಪಂದಗಳು ಬಾ ಇರ್ತಾವ. ಅವ್ ಏನ್ ನನ್ಗೆ ಅಷ್ಟು ಗೊತ್ತಿಲ್ಲ, ಒಳ ಒಪ್ಪಂದ ಇರ್ತಾವ. ಏನಪ್ಪಾ ಅಂದ್ರ ನೀನು ಬೇಯ್, ನೀ ಬೇಡ, ನಮ್ಮ ಆನೆಗಳಿಗೆ ಏನ್ ಹೇಳ್ತೀನಿ, ಹೊರ ಜಿಗದಾಡಕ್ ಹೇಳ್ತೀನಿ. ಜಿಗದಾಡಕ್ ಹೇಳಕತ್ತಾನ, ಅದ್ರಾಗ ಒಂದನ್ನು ನೀ ಬಡ್ಕೊಂಡ್ ತಿನ್. ಯಾವ ಹುಲಿಗಳು ಬಂದು ಬಡ್ಕೊಂಡಿದ್ರು ಒಂದ್ ಆನೆ ತಿಂತಾವ. ಹಾ, ಹಂಗ್ಯಾಂಗ ಇದು ಮಾಡಿದ್ವು. ಮತ್ತೆ ಇವ್ರು ಏನ್ ಮಾಡ್ತಾರೆ, ಇವ್ರೆಲ್ಲ ಒಂದು ಪ್ಲಾನ್ ಮಾಡಿ ಅದ್ರಾಗಿಂದ ಒಂದು ಆನೆ ತಿನ್ನೋದು. ಅಂದ್ರೆ ಎಲ್ಲಾರು ಯಾರು ತಿಲ್ಲಕತ್ತಾರ? ನಮ್ಮನೇ ತಿಲ್ಲಕತ್ತಾರ. ಅದಕ್ಕ ಇದು ಎಚ್ಚರ ಇರ್ಲಿ. ಅದಕ್ಕ ಇದು ಏನ್ ಈ ಹೋರಾಟ ಐತಲ್ಲ, ನಮ್ಮ ಅಗಳ ಲೈಂಗಿಕ ಇದ್ರ ತಾಯಿ ಬಹಳ ಚೆನ್ನಾಗಿ ಹೇಳಿದ್ರು. ಇದು ಕಾಂಗ್ರೆಸ್ ಹೋರಾಟ ಅಲ್ಲ, ಬಿಜೆಪಿ ಹೋರಾಟ ಅಲ್ಲ, ಯಾವುದೇ ಪಕ್ಷದ ಹೋರಾಟ ಅಲ್ಲ. ಇದು ನಮ್ಮ ಸ್ವಾಭಿಮಾನದ ಹೋರಾಟ. ಇದು ಭಾರತೀಯರ ಸ್ವಾಭಿಮಾನದ ಹೋರಾಟ. ಇದಕ್ಕ ಯಾವುದೇ ಜಾತಿ ಮತ್ತು ಅಂಬೇಡ್ಕರ್ ತಂದೆಗಳನ್ನ ತಂದು ಮಾರಾಯ ಬರೇ ನಮ್ಗೆ ಅಷ್ಟೇ ಹಚ್ಕೊಳ್ಳೋದು ಬೇಡ. ಅಂಬೇಡ್ಕರ್ ತಂದೆಗಳು ನಮ್ಗೆ ಅಷ್ಟೇ ಪೂಜನೀಯರಲ್ಲ, ಇಡೀ ವಿಶ್ವಕ್ಕ ಪೂಜನೀಯರದಾರ. ಅಂತ ಮಹಾ ತಂದೆಗಳಿಗೆ ಅಪಮಾನ ಆದ್ರ ಇದು ಬಹಳ ಕೆಟ್ಟ ಐತಿ. ಇದು ಜಸ್ಟ್ ಟ್ರಯಲ್ ಐತಿ. ಅದಕ್ಕ ಇದನ್ನ ಬಹಳ ಇದು ನಮ್ಮ ಹೋರಾಟ ಎಲ್ಲಿ ತನಕ ಇರಬೇಕು? ಅವ್ರ ರಾಜೀನಾಮೆ ತಗೋ ತನಕ ಮುಂದಕ್ಕೆ ಇರಬೇಕು. ಆ ದಿಕ್ಕಿನೊಳಗೆ ನಾವು ನೀವೆಲ್ಲರೂ ಇದು ಮಾಡೋಣ. ಈ ಹೋರಾಟ ಬಹಳ ಯಶಸ್ವಿ ಆಗೈತಿ. ಅದಕ್ಕ ಬಹಳ ಈ ಇಡೀ ವಿಜಯಪುರ ಜಿಲ್ಲೆಯಿಂದ ಎಲ್ಲರೂ ಬಹಳಷ್ಟು ಜನ ಬಂದಿರಿ. ಈ ಹೋರಾಟ ಹೆಂಗೆ ಯಶಸ್ವಿಯಾಗಿ ಮುಗ್ದೈತಲ್ಲ, ಶಾಂತ ರೀತಿ ಮುಗ್ದೈತಿ, ಯಶಸ್ವಿ ಆಗೈತಿ. ಹಂಗ ತಾವೆಲ್ಲರೂ ತಮ್ಮ ತಮ್ಮ ಊರುಗಳಿಗೆ, ತಮ್ಮ ತಮ್ಮ ಕುಟುಂಬಗಳಿಗೆ ಶಾಂತ ರೀತಿಯಿಂದನೇ ಹೋಗಿ ಮುಟ್ಟಬೇಕು. ಇಲ್ಲಿ ಪ್ರಸಾದ ವ್ಯವಸ್ಥೆ ಮಾಡ್ಯಾರ. ಪ್ರಸಾದವನ್ನು ಹಾಳು ಮಾಡ್ಲಾರ್ದೆ, ಚೆಲ್ಲಾರ್ದೆ ಎಲ್ಲರೂ ಪ್ರಸಾದ ಮಾಡಿ ತಮ್ಮ ತಮ್ಮ ಊರುಗಳಿಗೆ ಹೋಗಿ ಮುಟ್ರಿ.
ಈ ನಾನು ಹೇಳಿದ ಕೆಲವೊಂದು ಮಾತುಗಳನ್ನ ಬಹಳ ಗಟ್ಟಿಯಾಗಿ ಮನದಾಳದೊಳಗೆ ಇಟ್ಕೊಂಡು ಆ ಅಂಬೇಡ್ಕರ್ ತಂದೆಗಳಿಗೆ ಇದು ಮಾಡೋನು. ಅಂಬೇಡ್ಕರ್, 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 ಅಂಬೇಡ್ಕರ್. ಎಲ್ಲರಿಗೂ ಶರಣು ಶರಣಾರ್ಥಿಗಳು.